ಇಬ್ಬರು ಒಟ್ಟಿಗೆ ಹೋಗುವಂಥ ದೇವಸ್ಥಾನ ಯಾವುದು? ಒಬ್ರಿಗೊಬ್ರು ತೋರಿಸ್ಕೊಳ್ಳಿ. ಸಾಮಾನ್ಯವಾಗಿ ಒಟ್ಟಿಗೆ ಹೋಗುವಂಥ ದೇವಸ್ಥಾನ ಯಾವುದು?
ನಾವು ಹೋದಾಗೆಲ್ಲ ಜೊತೆಗೆ ಹೋಗ್ತೀವಿ, ಒಬ್ಬರೇ ಹೋಗೋದಿಲ್ಲ.
ಓಕೆ.
ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀವಿ, ಶಿವ ದೇವಸ್ಥಾನಕ್ಕೆ ಹೋಗ್ತೀವಿ, ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇರ್ತೀವಿ. ಇಷ್ಟು ದೇವಸ್ಥಾನಕ್ಕೆ ಹೋಗ್ತಾ.
ಜಾಸ್ತಿ ಹೋಗೋದು ಯಾವ ದೇವಸ್ಥಾನಕ್ಕೆ?
ಶಿವ ದೇವಸ್ಥಾನ,
ಮನೆ ದೇವರು ಶಿವ, ವೀರಭದ್ರೇಶ್ವರ.
ಮನೆ ದೇವರು ಶಿವ, ಶಿವ ದೇವಸ್ಥಾನಕ್ಕೆ ಹೋಗ್ತೇವೆ.
ಯಾವ ವಿಷಯಕ್ಕೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಂಡು ಹರಕೆ ಹೊತ್ತಿದ್ರಿ ಅಂತ ಹೇಳ್ಕೊಬೋದಾ? ಶೇರ್ ಮಾಡ್ಬೋದಾ ನಮ್ಮ ಹತ್ರ?
ಹಾಂ, ಖಂಡಿತ ಸರ್. ಒಂದು ನನ್ನ ಕೆಲಸದ ವಿಚಾರವಾಗಿ, ಸೊ ಹಾಗಾಗಿ ಕೆಲಸ ಬೇಗ ಸಿಗಲಿ ಅನ್ನೋದೊಂದು. ಎರಡನೇ ವಿಚಾರವಾಗಿ ಮನೆ ಕಟ್ಟುವ ಸಂದರ್ಭದಲ್ಲಿ ಬೇಗ ಶುಭ ಕಾರ್ಯ ಬೇಗ ಆಗಲಿ ಅನ್ನೋದೊಂದು.
ಇಬ್ಬರದು ಒಂದೇನಾ?
ಹಾಂ, ಹೌದು ಸರ್.
ಹಾಂ. ಪ್ರಾರ್ಥನೆ ಅನ್ನೋದು 100ಕ್ಕೆ 100ರಷ್ಟು ದೇವರನ್ನ ತಲುಪೇ ತಲುಪುತ್ತೆ.